ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನಿವತ್ತು ಬೆಳಗ್ಗೆ ಮಾಡಲಿಕ್ಕೆ ಒಂದು ಒಳ್ಳೆ ಬ್ರೇಕ್ಫಾಸ್ಟ್ ರೆಸಿಪಿ ಹೇಳ್ಕೊಡ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ, ತುಂಬ ಅದ್ಭುತವಾಗಿಯೂ ಇರುತ್ತೆ. ಸೊ ಇದು ಮಾಡೋದು ಕೂಡ ತುಂಬ ಸಿಂಪಲು. ಜಸ್ಟ್ ನಿಮಗೆ ಒಂದು 10 ನಿಮಿಷದಲ್ಲೇ ಇದನ್ನು ಮಾಡಿ ಮುಗಿಸ್ತೀರಾ. ಸೊ ಮತ್ತೆ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಅದರಲ್ಲೂ ಮಕ್ಕಳಿಗಂತೂ ಇದನ್ನು ಏನಾರ ನೀವು ಲಂಚ್ ಬಾಕ್ಸಿಗೆ ಹಾಕ್ಕೊಟ್ರಂದ್ರು ಮಧ್ಯಾಹ್ನ ನೆನೆಸ್ಕೋತಾರೆ ಅದನ್ನು, ಅಷ್ಟು ಚೆನ್ನಾಗಿರುತ್ತೆ ಇದು. ಸೊ ಅದು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ನೋಡ್ಕೊಳ್ಳಿ. ಮೊದಲನೇದಾಗಿ ನಾನು 1.5 ಸೇರಷ್ಟು ಮಂಡಕ್ಕಿ ತಗೊಂಡಿದ್ದೀನಿ. ಒಂದು 3 ಲೋಟ ಅಂತ ಅಂದ್ಕೊಳ್ಳಿ ಲೋಟದ ಲೆಕ್ಕದಲ್ಲಿ. ಸೊ 1.5 ಸೇರು ಮಂಡಕ್ಕಿಗೆ ಈಗ ನಾನು ಚೆನ್ನಾಗಿ ತೊಳ್ಕೊತಾ ಇದ್ದೀನಿ ಫಸ್ಟ್ನೇದಾಗಿ. ಯಾಕಂತಂದರೆ ಅದರಲ್ಲಿ ಧೂಳಿರುತ್ತೆ, ಅದೆಲ್ಲ ಇರುತ್ತೆ, ಕಲ್ಲಿರುತ್ತೆ. ಸೊ ಅದಕ್ಕೋಸ್ಕರ ಫಸ್ಟು ಚೆನ್ನಾಗಿ ಒಂದ್ಸಲ ತೊಳ್ಕೊತಾ ಇದ್ದೀನಿ. ಇದನ್ನು ನೆನೆಸಿಟ್ಟು ಮಾಡೋ ಅಂಥದ್ದು. ಸೊ ಹಂಗಾಗಿ ಒಂದು ಸ್ವಲ್ಪ ನೆನೆಸ್ಬಿಟ್ಟು ಅದನ್ನೆಲ್ಲ ಚೆನ್ನಾಗಿ ಹಿಂಡಿ ಇದನ್ನು ತೆಗೆದಿಟ್ಕೋತಾ ಇದ್ದೀನಿ. ಈಗ ಮಂಡಕ್ಕಿನಲ್ಲಿರೋ ನೀರೆಲ್ಲ ತೆಗೆದ್ಬಿಟ್ಟು ಅದನ್ನು ಹಿಂಡಿ ಈ ರೀತಿ ಉದುರು ಉದುರುವಾಗಿ ಮಾಡ್ಕೊಂಡಿದ್ದೀನಿ ಈಗ ಫಸ್ಟ್ನೇದಾಗಿ. ಸೊ ಈಗ ನೆಕ್ಸ್ಟು ಇದಕ್ಕೆ ಒಗ್ಗರಣೆ ಹಾಕಬೇಕು. ಅದು ಹೇಗೆ ಹಾಕೋದು ಅಂತ ಹೇಳ್ತೀನಿ ನೋಡಿ. ಮೊದಲನೇದಾಗಿ ಒಂದು ಬಾಣಲಿಗೆ 2ರಿಂದ 2.5 ಸ್ಪೂನಷ್ಟು ನಾನು ಎಣ್ಣೆನ ಬಿಟ್ಕೋತಾ ಇದ್ದೀನಿ. ಇದು ಎಣ್ಣೆ ಇದ್ದಷ್ಟು ಚೆನ್ನಾಗಿ ಮಂಡಕ್ಕಿಗೆ. ಸೊ ಹಂಗಾಗಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಒಂದು 2.5 ಸ್ಪೂನಷ್ಟು ಎಣ್ಣೆ ಬಿಟ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾದ ನಂತರ ಇದಕ್ಕೆ ಒಂದು 3 ಚಿಟಿಕೆ ಅಷ್ಟು ಸಾಸಿವೆ ಮತ್ತು 3 ಚಿಟಿಕೆ ಜೀರಿಗೆನ ಹಾಕ್ಕೊಂಡಿದ್ದೀನಿ. ಹಂಗೆ ಸ್ವಲ್ಪ ಶೇಂಗಾನು ಕೂಡ ಹಾಕೊಂಡಿದ್ದೀನಿ. ನಿಮ್ಗೆ ಬೇಕು ಅಂದರೆ ಜಾಸ್ತಿ ಹಾಕೊಳ್ಳಿ. ಮತ್ತು 1 ಸ್ಪೂನಷ್ಟು ನಾನು ಕಡಲೆಬೇಳೆನ ಹಾಕೊಂಡಿದ್ದೀನಿ. ಹಾಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನೆಲ್ಲ ಲೋ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ. ಇದು ಬೇಗ ಸೀಬಾರ್ದು, ಹಂಗಾಗಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ಹಂಗೆ ಒಂಚೂರು ಫ್ರೈ ಮಾಡಿಕೊಂಡು ಈಗ ನೆಕ್ಸ್ಟ್ ನಾನು ಇದಕ್ಕೆ 2 ಮೀಡಿಯಮ್ ಸೈಜು ಈರುಳ್ಳಿನ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಸೊ ಇದನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಇವೆಲ್ಲ ಸಣ್ಣದಾಗಿರಬೇಕು ಕಟ್ ಮಾಡಿರೋದು. ಸೊ ಈಗ ಹಾಕೊಂಡು ಒಂದು ಸ್ವಲ್ಪ ಈರುಳ್ಳಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈಗ ಈರುಳ್ಳಿ ಫ್ರೈ ಮಾಡ್ಕೋತಾನೆ ಅದಕ್ಕೆ ಒಂದು 2 ಹಸಿಮೆಣಸಿಕಾಯಿನ ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಹಾಕೊಂಡಿದ್ದೀನಿ. ಹಾಕೊಂಡು ಅದನ್ನು ಕೂಡ ಒಂದು ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ. ಇದನ್ನೆಲ್ಲ ಮೀಡಿಯಂ ಫ್ರೈ ಮಾಡ್ಕೋಬೇಕು, ಏನು ಫುಲ್ ರೋಸ್ಟ್ ಆಗೋದೇನು ಬೇಕಾಗಿಲ್ಲ. ಈಗ 1.5 ಅಷ್ಟು ನಾನು ಕರಿಬೇವನ್ನ ಹಾಕೋತಾ ಇದ್ದೀನಿ. ಸೊ ಹಾಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೋಬೇಕು ಒಂದು ಸ್ವಲ್ಪ. ಈಗ ಕೊನೆಯದಾಗಿ 2 ಮೀಡಿಯಂ ಸೈಜು ಟೊಮೆಟೊ ಹಣ್ಣು ಫುಲ್ ಹಣ್ಣಾಗಿರೋ ಅಂಥವನ್ನ ಹಾಕೊಂಡು ಅದನ್ನು ಕೂಡ ಒಂದು ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ ಚೆನ್ನಾಗಿ. ಈಗ ಒಗ್ಗರಣೆಗೆ ಒಂದು ಸ್ವಲ್ಪ ಅರಿಶಿನ ಪುಡಿ ಒಂದು 1/4 ಚಮಚ, ಮತ್ತು ಒಂದು ಸ್ವಲ್ಪ ಖಾರದ ಪುಡಿ ಹಾಕೋತಾ ಇದ್ದೀನಿ. ಆಲ್ರೆಡಿ ನಾವು ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಖಾರದ ಪುಡಿ ಸ್ವಲ್ಪ ಕಮ್ಮಿನೇ ಹಾಕೊಂಡಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡಿದ್ದೀನಿ. ಹಾಕೊಂಡು ಅದನ್ನು ಕೂಡ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ನಮ್ಮ ಮೇನ್ ಇಂಗ್ರೀಡಿಯೆಂಟ್ ಈ ಮೊಟ್ಟೆ. ಈ ಮೊಟ್ಟೆನ ಈಗ ಒಡೆದು ಹಾಕೋತಾ ಇದ್ದೀನಿ. 2 ಮೊಟ್ಟೆ ತಗೊಂಡಿದ್ದೀನಿ ನಾನು. ಸೊ ಇದು ನೀವು ಜಾಸ್ತಿ ಮಾಡ್ತಾ ಇದ್ದೀರಾ ಅಂದರೆ ಇನ್ನೊಂದು ಮೊಟ್ಟೆನೂ ಬೇಕಾದ್ರೆ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಸೊ ಈ ಮೊಟ್ಟೆ ಹಾಕೋದ್ರಿಂದ ಐತಲ್ಲ, ನಾರ್ಮಲ್ ಮಂಡಕ್ಕಿಗೂ ಮತ್ತು ಇದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಯಾಕಂದರೆ ಟೇಸ್ಟ್ ಮಾತ್ರ ಇನ್ನು ಒಂದು ಲೆಕ್ಕದಲ್ಲಿ ಬೇರೆ ಥರನೇ ಚೆನ್ನಾಗಿ ಬರುತ್ತೆ ಫ್ಲೇವರು. ಸೊ ಅದಕ್ಕೋಸ್ಕರ ಮೊಟ್ಟೆ ಹಾಕಿ ಮಾಡಿದ್ದು ಭಾಳ ರುಚಿ ಇರುತ್ತೆ. ಸೊ ಇದನ್ನು ಮೊಟ್ಟೆ ಹಾಕೊಂಡು ಇವಾಗ ಅದನ್ನು ಕೂಡ ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮೊಟ್ಟೆನ ಜಾಸ್ತಿ ಮಿಕ್ಸ್ ಮಾಡೋಕೆ ಹೋಗಬಾರ್ದು, ಒಂದು ಸ್ವಲ್ಪ ಮೊಟ್ಟೆಗೆ ನಿಧಾನಕ್ಕೆ ಮಾಡಬೇಕಾಗುತ್ತೆ. ಇದನ್ನ ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡಿ ಮೊಟ್ಟೆ ಹೊಡೆದಾದ್ಮೇಲೆ. ಸೊ ಯಾಕಂತಂದರೆ ಸಖತ್ತಾಗಿ ಬರುತ್ತೆ ಅದು. ಯಾಕಂದರೆ ದಪ್ಪ ದಪ್ಪನಾಗಿ ಚೆನ್ನಾಗಿ ಬರುತ್ತೆ ಆ ಮೊಟ್ಟೆ ಎಲ್ಲ. ಜಾಸ್ತಿ ಮಿಕ್ಸ್ ಆಗ್ಬಿಟ್ರೆ ಮೊಟ್ಟೆ ಐತೋ ಇಲ್ಲ ಅನ್ನೋದೇ ಗೊತ್ತಾಗಲ್ಲ. ಸೊ ಅದಕ್ಕೋಸ್ಕರ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಈಗ ಮೊಟ್ಟೆ ಎಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಬೆಂದಾದ್ಮೇಲೆ ಈಗ ಒಗ್ಗರಣೆ ಎಲ್ಲ ಚೆನ್ನಾಗಿ ರೆಡಿ ಆಗಿದೆ. ಇವಾಗ ಮೊಟ್ಟೆನೂ ಕೂಡ ಚೆನ್ನಾಗಿ ಬೆಂದಿದ್ದಾವೆ. ಸೊ ಈಗ ನಾವು ಏನು ನೆನೆಸಿ ಇಟ್ಕೊಂಡಿರ್ತೀವಲ್ವ ಮಂಡಕ್ಕಿನ ತೊಳೆದು ಅದನ್ನ ಹಾಕೋತಾ ಇದ್ದೀನಿ. ಇವಾಗ ಎಲ್ಲ ಉದುರು ಉದುರಾಗಿ ಚೆನ್ನಾಗಿ ಪುಡಿ ಪುಡಿ ಮಾಡಿ ಹಾಕೋತಾ ಇದ್ದೀನಿ ಎಲ್ಲ ಕಡೆಗೂ. ಸೊ ಯಾಕಂದ್ರೆ ಮಿಕ್ಸ್ ಮಾಡೋಕ್ಕೆ ತುಂಬ ಈಸಿಯಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ. ಈಗ ಲೋ ಫ್ಲೇಮಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನಾನು. ಪೂರ್ತಿ ಗ್ಯಾಸ್ ಏನು ಆಫ್ ಮಾಡೋದು ಬೇಡ, ಫಸ್ಟು ಒಂದು ಸ್ವಲ್ಪ ಅದು ಯಾಕಂದರೆ ಮಂಡಕ್ಕಿ ಎಲ್ಲ ಬೇಯಬೇಕಲ್ವ, ಹಂಗಾಗಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ಒಂದು ಸ್ವಲ್ಪ ಮಿಕ್ಸ್ ಮಾಡಬೇಕಾಗುತ್ತೆ ಇದನ್ನು. ಈಗ ಮಿಕ್ಸ್ ಮಾಡ್ಕೋತಾನೆ ಒಂದು ಅರ್ಧ ಹೋಳ್ನಷ್ಟು ನಿಂಬೆಹಣ್ಣನ್ನು ನಾನು ಹಿಂಡ್ಕೋತಾ ಇದ್ದೀನಿ ಚೆನ್ನಾಗಿ. ಸೊ ಯಾಕಂದರೆ ನಿಂಬೆಹಣ್ಣು ಹಾಕೋದ್ರಿಂದ ಲಾಸ್ಟ್ ಫ್ಲೇವರ್ ಚೆನ್ನಾಗಿ ಬರುತ್ತೆ ಇದ್ರದ್ದು. ಸೊ ಹಂಗಾಗಿ ಒಂದು ಅರ್ಧ ಹೋಳು ಹಿಂಡ್ಕೋತಾ ಇದ್ದೀನಿ ನಿಂಬೆಹಣ್ಣನ್ನು. ಈಗ ನಿಂಬೆಹಣ್ಣು ಹಿಂಡಿದ ಮೇಲೆ ಗ್ಯಾಸ್ ಆಫ್ ಮಾಡಿಬಿಟ್ಟು ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಈ ಮಂಡಕ್ಕಿಗೆ ಅಲ್ಲಿಗೆ ಇದು ರೆಡಿ ಆದಂಗೆ ಮೊಟ್ಟೆ ಮಂಡಕ್ಕಿ ಅಂತ ಇದ್ರ ಹೆಸರು. ಸೊ ಇದು ತುಂಬ ರುಚಿಯಾಗಿರುತ್ತೆ, ಫ್ಲೇವರ್ ಕೂಡ ಸಖತ್ತಾಗೇ ಇರುತ್ತೆ. ಸೊ ನೀವು ಕೂಡ ಮನೇಲಿ ಟ್ರೈ ಮಾಡ್ಕೊಂಡು ತಿನ್ನಿ. ಮತ್ತು ಇದು ಬ್ರೇಕ್ಫಾಸ್ಟ್ಗೂ ಕೂಡ ಒಂದು ಒಳ್ಳೆ ರೆಸಿಪಿ ಟೇಸ್ಟಿಗೆ ಅಂತ ಹೇಳ್ಬೋದು. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ. ಇದೇ ಥರ ಹೊಸ ಹೊಸ ರುಚಿನ ಮಾಡಿಬಿಡ್ತಾ ಇರ್ತೀನಿ. So thanks for watching.